ಶ್ರೀ ಭುವನೇಶ್ವರಿ ಹೋಂಡಾ ಕಾರ್ಮಿಕರ ಬಳಗದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ರಕ್ತದಾನ ಶಿಬಿರಕ್ಕೆ ನಾನು ಗೌರವ ವಿಶೇಷ ಆಹ್ವಾನಿತನಾಗಿ ಚಾಲನೆ ನೀಡಲಾಯಿತು. ಆತ್ಮೀಯರು ಶ್ರೀ ಶಿವಾನಂದ ಗೌಡ ಚಿರುವನಹಳ್ಳಿ, ಮಧುಕುಮಾರ, ಪವನ್ ಕುಮಾರ್, ಮನೋಹರ, ಮೋಹನ್, ನವೀನ್ ಅವರಿಂದ ಚಾಲನೆ ನೀಡಲಾಯಿತು. ಧನ್ಯವಾದಗಳು. ಶ್ರೀ ಭುವನೇಶ್ವರಿ ಹೋಂಡಾ ಕಾರ್ಮಿಕ ಬಳಗ. ಶ್ರೀ ಭುವನೇಶ್ವರಿ ಹೋಂಡಾ ಕಾರ್ಮಿಕರ ಬಳಗದ ವತಿಯಿಂದ ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸನ್ಮಾನ ಸ್ವೀಕರಿಸಿದೆ. ಮುಖ್ಯ ಅತಿಥಿಯಾಗಿ ಸನ್ಮಾನ ಸ್ವೀಕರಿಸಿದೆ. ಮುಖ್ಯ ವೇದಿಕೆಯಲ್ಲಿ ಕರವೇ ಜಿಲ್ಲಾ ಅಧ್ಯಕ್ಷರು ಶ್ರೀ ಎಂ ಕೆ ರಾಘವೇಂದ್ರ, ಹೋಂಡಾ ಸಂಸ್ಥೆಯು ಆಡಳಿತ ಮಂಡಳಿಯ ಅಧಿಕಾರಿಯಾದ ಶ್ರೀ ರಾಘವೇಂದ್ರ ಪೂಜಾರಿ, ಸಂಜು ಬಿರಾದರ, ಸತೀಶ್ ಡಾಂಗಿ, ಎಚ್ಎಂಎಸ್ಐಯುಇ ಶ್ರೀ ಅಶೋಕ್ ಕುಮಾರ್ ಜಿಆರ್ ಪ್ರಧಾನ ಕಾರ್ಯದರ್ಶಿ ಶ್ರೀ ಎಂ ತೋಪಣ್ಣ ಎರಡು ಸಾವಿರದ ಇಪ್ಪತ್ತೈದನೇ ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು. ಈ ಎಲ್ಲ ಮಹನೀಯರು ಭಾಗವಹಿಸಿದ್ದರು. ವರದಿಗಾರರು ಹನುಮಂತ ದೊರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.